ಮಂಡ್ಯದಲ್ಲಿ ಮತ್ತೊಂದು ಸರ್ಕಾರಿ ಕಚೇರಿ ಜಪ್ತಿ. ರೈತನಿಗೆ ಭೂ ಪರಿಹಾರ ಕೊಡದ ನಿಗಮದ ಕಚೇರಿ ಜಪ್ತಿಗೆ ಬಂತು court ಆದೇಶ. 84 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕಿದ್ದ ಕಾವೇರಿ ನೀರಾವರಿ ನಿಗಮ. ವೀಕ್ಷಕರೇ, ಸಾಲ ಕಟ್ಟಿಲ್ಲ ಅಂತ ಬ್ಯಾಂಕಿನವರು ಮನೆಯನ್ನು, ದಂಡ ಕಟ್ಟಿಲ್ಲ ಅಂತ ಕೋರ್ಟಿನವರು ವಾಹನಗಳನ್ನು ಜಪ್ತಿ ಮಾಡಿರೋದನ್ನ ನೋಡೇ ಇರ್ತೀವಿ. ಆದರೆ ರೈತನಿಗೆ ಭೂ ಪರಿಹಾರ ಕೊಟ್ಟಿಲ್ಲ ಅಂತ court ಇಲ್ಲೊಂದು ಸರ್ಕಾರಿ ಕಚೇರಿಯನ್ನೇ ಜಪ್ತಿ ಮಾಡಲು ಆದೇಶ ಮಾಡಿದೆ. ಇಂತಹ ವಿಲಕ್ಷಣ ಘಟನೆಗೆ ಸಾಕ್ಷಿಯಾಗಿ ಮಂಡ್ಯದ ಕಾವೇರಿ ನೀರಾವರಿ ನಿಗಮದ ಕಾರ್ಯನಿರ್ವಾಹಕ ಇಂಜಿನಿಯರ್ ಕಚೇರಿಯನ್ನ ಜಪ್ತಿ ಮಾಡಲು court ಆದೇಶ ಮಾಡಿದೆ. ಹೌದು, ಮದ್ದೂರು ತಾಲೂಕಿನ ಹೆಬ್ಬೆರಳು ಗ್ರಾಮದಲ್ಲಿ ಪೋಷಕ ನಾಲೆ ನಿರ್ಮಾಣಕ್ಕಾಗಿ 2022ರಲ್ಲಿ ಅದೇ ಗ್ರಾಮದ ರೈತ ಜವರೇಗೌಡರಿಗೆ ಸೇರಿದ 1 ಎಕರೆ 17 ಗುಂಟೆ ಜಮೀನನ್ನ ಕಾವೇರಿ ನೀರಾವರಿ ನಿಗಮ ವಶಪಡಿಸಿಕೊಂಡಿತ್ತು. ಈ ಜಮೀನಿಗೆ ಸಂಬಂಧಿಸಿದಂತೆ ಸ್ವಲ್ಪ ಮಾತ್ರವೇ ಪರಿಹಾರ ನೀಡಲಾಗಿತ್ತು. ಇನ್ನು 84 ಲಕ್ಷ ರೂಪಾಯಿ ಪರಿಹಾರ ನೀಡುವುದು ಬಾಕಿ ಇತ್ತು. ಆದರೆ ಕಳೆದ 5 ವರ್ಷಗಳಿಂದ ರೈತನಿಗೆ ಪರಿಹಾರ ಕೊಡದೆ ಕಾವೇರಿ ನೀರಾವರಿ ನಿಗಮ ಸತಾಯಿಸಿತ್ತು. ಇದರಿಂದ ನೊಂದ ರೈತ ನ್ಯಾಯಾಲಯದ ಮೊರೆ ಹೋಗಿದ್ರು. ಈ ಬಗ್ಗೆ ವಿಚಾರಣೆ ನಡೆಸಿದ ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯ ರೈತನಿಗೆ ಪರಿಹಾರದ ಪೂರ್ಣ ಹಣ ನೀಡಬೇಕೆಂದು 2022ರಲ್ಲೇ ಆದೇಶ ನೀಡಿತ್ತು. ಆದರೆ ನ್ಯಾಯಾಲಯದ ಆದೇಶಕ್ಕೆ ಕ್ಯಾರೆ ಎಂದಿದ್ದ ಅಧಿಕಾರಿಗಳು ರೈತರ ಪರಿಹಾರ ನೀಡದೆ ಕುಂಟು ನೆಪ ಹೇಳುತ್ತಾ ನಿರ್ಲಕ್ಷ್ಯ ವಹಿಸಿದ್ರು.
2020ರಲ್ಲಿ ಕಾಲುವೆಗೆ ಇದು ನಮ್ಮ ಮುತ್ತರಾಯನಕೆರೆ ಪೋಷಕ ನಾಲೆಗೆ ಕೋರ್ಟಿಂದ ಆರ್ಡ್ರ್ ಆಗೈತೆ, ಅಮೌಂಟ್ ಕಟ್ಟೋಕ್ಕೆ ಕಟ್ಟಿಲ್ಲ, ಅದಕ್ಕೆ ಜಪ್ತಿ ಮಾಡ್ತಾರೆ ಸರ್. ನಮ್ಮ ಲಾಯರು ಜಪ್ತಿ ಮಾಡ್ತಾರೆ.
ಯಾವ ಊರು, ಏನು ಏನು
ನಾವು ಹೆಬ್ಬೆರಳು, ಆತ್ಕೂರು ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ.
ಅದು ಆ ಊರವರು ಸರ್.
ಎಷ್ಟು ವಶಪಡಿಸ್ಕೊಂಡಿದ್ರು ಜಮೀನು ನಿಮ್ಮದು?
ಜಮೀನು 1 ಎಕರೆ 17 ಕುಂಟೆ ವಶಪಡಿಸ್ಕೊಂಡವ್ರೆ.
ಹಾಂ ಹಾಂ. ಎಷ್ಟು ಪರಿಹಾರ ಕೊಡಬೇಕಾಗಿತ್ತು?
ಇನ್ನು 84,04,713 ರೂಪಾಯಿ ದುಡ್ಡು ಬರಬೇಕಾಯ್ತು.
ಹಾಂ ಹಾಂ ಹಾಂ.
ಅದಕ್ಕೆ
ಯಾವಾಗಿಂದ, ಯಾವ ಇಸ್ವಿಲಾಗಿದ್ದು, ಏನು?
ಅಲ್ಲಿ ಆರ್ಡ್ರಾಗಿ 2020ರಲ್ಲಿ ಆರ್ಡ್ರ್ ಆಗದೆ, court ಆರ್ಡ್ರಾದರೂ ದುಡ್ಡು ಕಟ್ಟಿಲ್ಲ, ಪರಿಹಾರ ಕೊಟ್ಟಿಲ್ಲ.
ಪರಿಹಾರ ಕೊಡಬೇಕಾಗಿತ್ತು.
ಅದಕ್ಕೋಸ್ಕರ ಏನು ಕೇಳಿದ್ರೆ ಇಲ್ಲ ಕಟ್ತೀವಿ, ನಾಳೆಗೆ ನಾಳ್ದು ವರ್ಷ ಹಿಂಗೆ ಹೇಳ್ಕೊ ಬರ್ತಾ ಇದ್ದಾರೆ ಅಷ್ಟೇ.
ಏನಂತಾರೆ?
ಹಾಂ ಹಾಂ ಹಾಂ.
ಅದಕ್ಕೆ ನಮ್ಮ ಲಾಯರು ಜಪ್ತಿ ಮಾಡ್ತಾರೆ, ಹಾಗೆ ಮಾಡ್ತಾರೆ.
5 ವರ್ಷದಿಂದನೇ ಹಿಂಗೆ ಇರ್ತಾರೆ.
5-6 ವರ್ಷವೇ ಆಯಿತು.
ತಮಗೆ ಬರಬೇಕಿದ್ದ ಪರಿಹಾರದ ಹಣ ಪಡೆಯಲು ರೈತ ಅದೆಷ್ಟು ಬಾರಿ ಕಚೇರಿಗೆ ತಿರುಗಿದ್ದಾರೋ, ಅದೆಷ್ಟು ಜೊತೆ ಚಪ್ಪಲಿ ಸವಿಸಿದ್ದಾರೋ ಆ ರೈತನಿಗೆ ಗೊತ್ತು. ಇಷ್ಟೆಲ್ಲ ಆದರೂ ತಲೆಕೆಡಿಸಿಕೊಳ್ಳದ ಬೇಜವಾಬ್ದಾರಿಯ ಅಧಿಕಾರಿಗಳು ಮಾತ್ರ ರೈತ ಜವರೇಗೌಡರಿಗೆ ಕೊನೆಗೂ ಪರಿಹಾರದ ಹಣ ಕೊಡುವುದರಲ್ಲಿ ವಿಫಲರಾಗಿದ್ರು. ಇದರಿಂದ ಆಕ್ರೋಶಗೊಂಡ ರೈತ ಜವರೇಗೌಡ ಮತ್ತೆ ನ್ಯಾಯಾಲಯದ ಮೊರೆ ಹೋಗಿದ್ರು. ರೈತನ ಗೋಳು ಕಂಡು ಕೆಂಡಾಮಂಡಲವಾದ ಘನ ನ್ಯಾಯಾಲಯ ಮುಲಾಜಿಲ್ಲದೆ ಕಚೇರಿ ಜಪ್ತಿ ಮಾಡಿ ರೈತನಿಗೆ ಪರಿಹಾರ ನೀಡುವಂತೆ ಆದೇಶ ನೀಡಿದೆ.
ಏನಂತಾರೆ ಅಧಿಕಾರಿಗಳು?
ಕೇಳಿದ್ರೆ ನಾವೇನು, ನಮ್ಮ ಲಾಯರ್ ಕೇಳ್ತಾರೆ ಕೇಳಿ, ನಮ್ಮ ಲಾಯರ್ ಕೇಳ್ತಾರೆ.
ಹಾಂ ಹಾಂ.
ಹೇಳ್ತಾರೆ.
ಅಂದರೆ ನಿಮ್ಮ ಜಮೀನನ್ನು ವಶಪಡಿಸ್ಕೊಂಡ್ರು ನಾಲೆಗೆ.
ವಶಪಡಿಸ್ಕೊಂಡು ನಾಳೆ.
ಹಾಂ, ಆವಾಗಿಂದನೂ ಕೂಡ ಏನು ಬೇಜವಾಬ್ದಾರಿಯಿಂದ ಹೇಳ್ತಿದ್ರು,
ಜವಾಬ್ದಾರಿ ಹೇಳ್ತಾರೆ. ಕೇಳಿದ್ರೆ ನಮ್ಗೆ ಯಾರಿಗೇನು ಉತ್ತರನೇ ಕೊಡಲ್ಲ ಅವರು.
ಉತ್ತರನೇ ಕೊಡ್ತಾರೆ.
ಕಟ್ತೀನಿ ಕಟ್ತೀನಿ ಅಂತ ಅಂತಾರೆ. ನಾವು ತಿರುಗಿ ತಿರುಗಿ ಸಾಕಾಗತ್ತೆ ಕಣಪ್ಪ, ಅದಕ್ಕೆ ಬಂದೀವಿ.
ದುಡ್ಡು ಕೊಡೋದಕ್ಕೆ ಏನಾದ್ರು ಕೇಳ್ತಾರ, ಲಂಚ ಏನಾದ್ರು?
ಕೇಳ್ದಕ್ಕಿನ್ನ ಇಲ್ಲಪ್ಪ, ನಾವೇನು ಅವತ್ತು ಕೊಟ್ಟಿವಲ್ಲ, ದುಡ್ಡೇ ಕಟ್ಟಿವಲ್ಲ, ಕೊಟ್ಟಾರ ಲಂಚ ಕೊಟ್ಟಾರಿ.
ಸಾರ್ವಜನಿಕರ ಮುಂದೆ ಘನತೆ ತೋರಬೇಕಾಗಿದ್ದ ಸರ್ಕಾರಿ ಕಚೇರಿ ರೈತನೊಬ್ಬನ ಅಳಲಿಗೆ ಕಾರಣವಾಗಿ ಎಲ್ಲರ ಮುಂದೆ ತಲೆ ತಗ್ಗಿಸಿ ನಿಂತಿದೆ. ಇಂತಹ ಪ್ರಕರಣ ಮಂಡ್ಯದಲ್ಲಿ ನಡೆಯುತ್ತಿರುವುದು ಇದೇ ಮೊದಲಲ್ಲ. ಈಗಾಗಲೇ ಇಂತಹ ಮೂರ್ನಾಲ್ಕು ಪ್ರಕರಣಗಳು ನಡೆದಿವೆ. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತಾರೆ. ಆದರೆ ಇಂತಹ ಸರ್ಕಾರಿ ಕೆಲಸದ ಅಧಿಕಾರಿಗಳು ಮಾತ್ರ ದರ್ಪದಿಂದ ಸಾರ್ವಜನಿಕರ ಕಂಡ್ರೆ ಅದ್ಯಾಕೋ ಅಸಡ್ಡೆ ತೋರ್ತಾರೆ. ಇಂಥ ಅಧಿಕಾರಿಗಳ ವರ್ತನೆಗೆ ಆಗಾಗ್ಗೆ ಈ ತರಹದ ಚಾಟಿ ಏಟುಗಳು ಮಾತ್ರ ಬೀಳ್ತಾ ಇರಬೇಕು. ಇಲ್ಲದಿದ್ರೆ ಇವರ ಅಹಂಕಾರ ನೆತ್ತಿಗೆ ಏರಿ ಕಣ್ಣು ಕುರುಡಾಗಿ ಬಿಡುತ್ತೆ. ಇನ್ನಾದರೂ ಅಧಿಕಾರಿಗಳು ಈ ರೀತಿಯ ಘಟನೆ ನಡೆಯದಂತೆ ಎಚ್ಚರ ವಹಿಸಿ ನೊಂದ ರೈತರ ಕಣ್ಣೀರನ್ನ ಒರೆಸಬೇಕೆಂಬುದೇ karnatakanews ಕಾಳಜಿ. Karnataka news, Mandya.